ಮೊಟ್ಟ ಮೊದಲನೆಯದಾಗಿ ಇವತ್ತು ನಮ್ಮ ಯಡ್ರಾಮಿ ತಾಲೂಕಿನ ಕೊಂಡಗುಳಿ ಗ್ರಾಮಕ್ಕೆ ಈ ಒಂದು ಕೇಶಿರಾಜನ ಒಂದು ಪರಿಚಯ ಮಾಡುವ ಸಲುವಾಗಿ ಆಗಮಿಸಿರತಕ್ಕಂಥ A C S channel Kadakol ಇವರಿಗೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಅಭಿನಂದಿಸುತ್ತಾ, ಇವತ್ತಿನ ನಮ್ಮೂರಿನ ಆರಾಧ್ಯ ದೈವನಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಮೊದಲು ಜೇವರ್ಗಿ ತಾಲೂಕಿನ ಈಗಿನ ಯಡ್ರಾಮಿ ತಾಲೂಕಿನ ಜಾಡ ಕೊಂಡಗುಳಿ ಹಾಗೂ ಈಗಿನ ಕೇಶಿರಾಜ ಕೊಂಡಗುಳಿ ಎಂಬುವಂಥ ಸಾಕ್ಷಿಗಳು ಇವತ್ತು ನಾನು ತಮ್ಮೆಲ್ಲ ಈ ಒಂದು ಹಿರಿಯರ ಮುಖಾಂತರ ಈ ಚಾನಲ್ನಲ್ಲಿ ನಾನು ಹೇಳ್ತಾ ಇದ್ದೇನೆ. ಶ್ರೀ ಕೇಶಿರಾಜನ ಆರಾಧ್ಯ ದೈವ ಸೋಮೇಶ್ವರ ದೇವಾಲಯ, ಕೇಶಿರಾಜನ ಲಿಂಗೈಕ್ಯ ಸಮಾಧಿ ಸ್ಥಳ ಇಲ್ಲಿ ಒಳಗಡೆ ಇರುವಂಥದ್ದು. ಬಸವೇಶ್ವರ ಸಮಕಾಲೀನ ಪುಸ್ತಕಗಳು ಪುಟ ಸಂಖ್ಯೆ ಏಳ್ನೂರ ಇಪ್ಪತ್ತ ಎಂಟು ಇಲ್ಲೇ ಇರ್ತಕ್ಕಂಥದ್ದು. ಡಾಕ್ಟರ್ ಬಿ ಶಿವಮೂರ್ತಿ ಶಾಸ್ತ್ರಿ ಶರಣರು ಚರಿತಾಮೃತ ಪುಟ ಸಂಖ್ಯೆ ಒಂದುನೂರ ನಾಲ್ಕು. ಶ್ರೀ ಸಿದ್ದಯ್ಯ ಪುರಾಣಿಕ್ ಸಗರನಾಡಿನ ಶಿವಶರಣರು ಪುಟ ಸಂಖ್ಯೆ ಇಪ್ಪತ್ತು. ಡಾಕ್ಟರ್ ಶಿವಾನಂದ್ ಪಿತಾಮಹ ಪುಟ ಸಂಖ್ಯೆ ನಾಲ್ಕುನೂರ ಇಪ್ಪತ್ತೆರಡು. ಪ್ರೊಫೆಸರ್ ಬಿ ವಿ ಮಲ್ಲಾಪುರ್ ಇವರ ಪುಸ್ತಕದ ಪ್ರಕಾರ ಡಾಕ್ಟರ್ ಎಸ್ ಎಂ ಹಿರೇಮಠ್ ಕನ್ನಡ ಪ್ರಾಧ್ಯಾಪಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಂಶೋಧನಾ ವಿಭಾಗ, ಇವರು ಕೊಂಡಗುಳಿ ಕೇಶಿರಾಜನ ಎಂಬ ಪುಸ್ತಕದ ಒಂದು ಬಿಡುಗಡೆ. ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್ ಶರಣಬಸವೇಶ್ವರ ವಿಶ್ವವಿದ್ಯಾಲಯದ ಕಲಬುರಗಿ ಇವರು ಬರೆದ ಕೊಂಡಗುಳಿ ಕೇಶಿರಾಜನ ಎಂಬ ಪುಸ್ತಕ. ಶ್ರೀ ಸಿದ್ದರಾಮ್ ಪಟ್ಟಣಶೆಟ್ಟಿ ಸರ್ ಬಸವನ ಬಾಗೇವಾಡಿ ಇವರ ವೀರಶೈವ ಶಿರೋಮಣಿ ಕೊಂಡಗುಳಿ ಕೇಶಿರಾಜ ಎಂಬ ಪುಸ್ತಕ. Doctor M S Shirwal K S ಅಧಿಕಾರಿಗಳು ಶಾಪೂರ್ ಕಲಬುರಗಿ ಜಿಲ್ಲೆಯ ಶಾಸನಗಳು ಮತ್ತು ಸಂಸ್ಕೃತ ಅಧ್ಯಯನ ಪ್ರಬಂಧಕ ಪ್ರಕಾರ ಈ ಕೊಂಡಗುಳಿ ಕೇಶಿರಾಜನ ಹೆಸರನ್ನು ಎರಡು ಮೂರು ತಲೆಮಾರಿನಿಂದ ಪ್ರತಿಷ್ಠಿತ ಮನೆತನಗಳಲ್ಲಿ ಇಟ್ಟಿರುವುದನ್ನು ಈಗೂ ಇದು ಈಗೂ ಕೂಡ ಒಂದು ಸಾಕ್ಷಿಯಾಗಿದೆ. ಕೇಶಿರಾಜನಂತಹ ಜಾಣ ಸಕಲ ವಿದ್ಯಾಪರಂಗಂತನಂಥ ಊರು ಕೊಂಡಗುಳಿ ಆಗಿರುವುದರಿಂದ ಜಾಡ ಕೊಂಡಗುಳಿಯ ಬದಲಾಗಿ ಕೆಲವು ದಿನಗಳವರೆಗೆ ಜಾಣ ಕೊಂಡಗುಳಿಯಾಗಿ ಎಂದು ಬದಲಾಯಿತು. ಇಂದು ಇದು ಒಂದು ಕೇಶಿರಾಜನ ಕೊಂಡಗುಳಿಯಾಗಿ ಹೆಸರು ಬದಲಾಗಿದ್ದು ಎಂದರೆ ತಪ್ಪಾಗಲಾರದು. ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಶಾಸನದ ಪ್ರಕಾರ ಸಿಂದಗಿ ಗ್ರಾಮದಿಂದ ಆಗ್ನೇಯ ದಿಕ್ಕಿಗೆ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕೊಂಡಗುಳಿ ಗ್ರಾಮ ಕೇಶಿರಾಜನ ಜನ್ಮಸ್ಥಳವೆಂದು, ಈಗ ಯಡ್ರಾಮಿ ತಾಲೂಕಿನ ಕೊಂಡಗುಳಿ ಗ್ರಾಮವೆಂದು ಒಂದು ಹೇಳಲ್ಪಟ್ಟು ಒಂದು ಸಾಕ್ಷಿ ಸಮೇತವಾಗಿ ಹೇಳಲಾಗಿದೆ. ಒಂದುನೂರ ಹತ್ತೊಂಬತ್ತು ಮತ್ತು ಒಂದುನೂರ ಇಪ್ಪತ್ತ್ಮೂರನೇ ತಾರೀಕಿನ ಶಾಸನ ಹೇಳುತ್ತದೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಕಲಬುರಗಿ ತಾಲೂಕು ಘಟಕ ನಡೆಸಿರುವ ಕಲ್ಯಾಣ ಮಾರ್ಗ ಪತ್ರಿಕೆ ಪ್ರಕಟಣೆ, ಕರ್ನಾಟಕ ಶರಣ ಕಥಾಮೃತ ಪುಸ್ತಕದ ಪ್ರಕಟಣೆ ಆಧಾರಿತವಾಗಿದೆ. ಈ ಒಂದು ಈಗಿನ ಜಾಡ ಕೊಂಡಗುಳಿ ಎನ್ನುವಂಥದ್ದು ನಮ್ಮ ಕೇಶಿರಾಜ ಕೊಂಡಗುಳಿಯಲ್ಲಿರುವಂಥ ಶ್ರೀ ಸೋಮನಾಥನ ದೇವಾಲಯದ ಬಸವಣ್ಣನ ಗುಡಿಯಲ್ಲಿರುವ ಕ್ರಿಸ್ತ ಶಕ ಹನ್ನೊಂದು ನೂರ ಹದಿನಾರನೇ ಶಾಸನದ ಪ್ರಕಾರ ಹೀಗೆ ಎಲ್ಲ ದೃಷ್ಟಿಕೋನದಿಂದ ನೋಡಲಾಗಿ ನೋಡ ನೋಡಿದಾಗಲೂ ಕಲಬುರಗಿ ಜಿಲ್ಲೆಯ ಮೊದಲು ಜೇವರ್ಗಿ ತಾಲೂಕಿನ, ಈಗಿನ ಯಡ್ರಾಮಿ ತಾಲೂಕಿನ ಕೊಂಡಗುಳಿಯ ಶ್ರೀ ಕೇಶಿರಾಜನ ಜನ್ಮಸ್ಥಳವಾಗಿದೆ ಎಂಬುದು ನೂರಕ್ಕೆ ನೂರ ನೂರರಷ್ಟು ಸತ್ಯವಾಗಿದೆ. ಆದು ಆದುದರಿಂದ ಈ ಊರಿನ ಹೆಮ್ಮೆಯ ಪುತ್ರರಾದ ನಾವು ತಾವುಗಳು ಇದನ್ನು ಸಾಕ್ಷಿ ಇಟ್ಟುಕೊಂಡು ಒಮ್ಮೆ ಹೆಮ್ಮೆ ಪಡಬೇಕಂತೇಳಿ ಆಶಿಸುತ್ತೇನೆ. ಇದಕ್ಕೆಲ್ಲ ಸಂಗ್ರಹಕಾರರಾಗಿರ್ತಕ್ಕಂಥ ಶ್ರೀ ನಮ್ಮೂರಿನ ಒಂದು ಯುವಕರು ಶ್ರೀ ಹಬೀಬ್ ಸರ್ ಮುಲ್ಲಾ ಕೇಶಿರಾಜನ ಕೊಂಡಗುಳಿ ಅನ್ನುವಂಥದ್ದನ್ನು ಮತ್ತೊಮ್ಮೆ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೇನೆ ಬಂಧುಗಳು. ಕೇಶ ಇದು ಮುಂದಿನ ಶ್ರೀ ಕೇಶಿರಾಜನ ಕೊಂಡಗುಳಿಯ ಸ್ಮಾರಕಗಳು ಈ ಒಂದು ನಮ್ಮೂರಿನ ಇಲ್ಲಿ ದೊರೆತಕ್ಕಂಥ ಹೂವಿನ ಹೊಲ ಆಗ್ನೇಯ ದಿಕ್ಕಿನಲ್ಲಿರ್ತಕ್ಕಂಥದ್ದು, ಎಣ್ಣೆ ಹೊಲ ಉತ್ತರ ದಿಕ್ಕಿನಲ್ಲಿರುವಂಥದ್ದು, ಸಂಬಳ ಮಡ್ಡಿ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥದ್ದು, ಲದ್ದಿ ತಿಕ್ಕಣ ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥದ್ದು, ಪತ್ರಿ ಹೊಲ ಉತ್ತರ ದಿಕ್ಕು, ಹಲಿಗೇನ ಹೊಲ ಉತ್ತರ ದಿಕ್ಕು, ಪಾಲ್ಕಿ ಮಾನ್ಯದ ಹೊಲ, ಶರಣರ ಜಾಗ ಊರಿನ ಮಧ್ಯದಲ್ಲಿ, ಸೇದುಲಿಂಗಿನ ಬಾವಿ ದಕ್ಷಿಣ ದಿಕ್ಕು, ಸೋಮನಾಥ ಮಲ್ಲಿಕಾರ್ಜುನ ದೇವಾಲಯ ಊರ ಮಧ್ಯದಲ್ಲಿ, ಅಡವಿ ಸೋಮನಾಥನ ದೇವಾಲಯ ಒಂದು ಊರಿನ ಮ ಹೊರಗಡೆ ಇರತಕ್ಕಂಥದ್ದು, ಕೇಶಿರಾಜನ ಐಕ್ಯ ಸ್ಥಳ ಊರಿನ ಮಧ್ಯದಲ್ಲಿ, ಕೇಶಿರಾಜನ ಮಗನಾದ ಶೈವಲಿಂಗನ ಸಮಾಧಿ ಸ್ಥಳ ಆಲದ ವೃಕ್ಷದ ಕೆಳಗೆ ಗದ್ದುಗೆ ಪ್ರಬುದ್ಧವಾಗಿ ಕರ್ನಾಟಕದ ಲೇಖನದ ಪ್ರಕಾರ ಈ ಒಂದು ಈ ನಮ್ಮ ಇವತ್ತು ಕೇಶಿರಾಜನ ಕೊಂಡಗುಳಿ ಗ್ರಾಮದಲ್ಲಿ ಏನು ಇವೆಲ್ಲ ಏನು ಹೇಳಿರ್ತೀವಿ, ಒಂದು ಈ ಸದ್ಯಕ್ಕೆ ದೊರೆತಕ್ಕಂಥ ದಾಖಲೆಗಳು ಇದ್ದಾವೆ ಅನ್ನುವಂಥದಕ್ಕೆ ಈ ಸಾಕ್ಷಿ ಸಮೇತವಾಗಿ ತಾವು ತಮ್ಮಲ್ಲಿ ನಾನು ಈ ಸಮಸ್ತ ಗ್ರಾಮಸ್ಥರ ಪರವಾಗಿ ಅರಿಕೆ ಮಾಡಿಕೊಳ್ತಾ ಇದ್ದೇನೆ.